ಸ್ನೇಹಿತರೆ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತೈದರ I P L ಟೀಮ್ನಲ್ಲಿ ಕೆ ಎಲ್ ರಾಹುಲ್ ಅವರು ಆರ್ ಸಿ ಬಿ ಪರ ಆಡಲಿದ್ದಾರೆ ಎನ್ನುವ ಸೂಚನೆ ಇತ್ತು. ಇದೀಗ ಕೆ ಎಲ್ ರಾಹುಲ್ ಆರ್ ಸಿ ಬಿ ಸೇರದಂತೆ ಕೆ ಎಲ್ ರಾಹುಲ್ಗೆ ಇಪ್ಪತ್ತೈದು ಕೋಟಿ ಆಫರ್ ಮಾಡಿದೆಯಂತೆ ಫ್ರಾಂಚೈಸಿ. ಹೌದು ಸ್ನೇಹಿತರೆ, ಟೀಮ್ ಇಂಡಿಯಾ ಬ್ಯಾಟರ್ ಕನ್ನಡದ ಕೆ ಎಲ್ ರಾಹುಲ್ ಮತ್ತೆ ಅವರು ತವರು ತಂಡವನ್ನು ಆರ್ ಸಿ ಬಿ ತಂಡಕ್ಕೆ ಸೇರುವ ಪ್ರಯತ್ನ ನಡೆಸಿದ್ದರು. ಅತ್ತ ಫ್ರಾಂಚೈಸಿಯ ಆರ್ ಸಿ ಬಿಯಿಂದ ದೂರ ಉಳಿಯಲು ರಾಹುಲ್ಗೆ ಇಪ್ಪತ್ತೈದು ಕೋಟಿ ಆಫರ್ ಮಾಡಿದೆ ಎಂದು ವರದಿಯಾಗಿದೆ. ಹೌದು, ಅವಿಜ ನ್ಯೂಸ್ ಎಂಬ ಸುದ್ದಿ ಸಂಸ್ಥೆ ವರದಿ ಮಾಡಿರುವ ಪ್ರಕಾರ ಕೆ ಎಲ್ ರಾಹುಲ್ ಈ ಬಾರಿ I P L ಎರಡ್ ಸಾವಿರದ ಇಪ್ಪತ್ತೈದರ ಆರ್ ಸಿ ಬಿಯಿಂದ ದೂರ ಉಳಿಯಲು ಸ್ವಂತ ಫ್ರಾಂಚೈಸಿಯೇ ಇಪ್ಪತ್ತೈದು ಕೋಟಿ ಆಫರ್ ಮಾಡಿದೆ ಎಂದು ತಿಳಿಸಿದೆ. ಆದರೆ ಈ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ಲಭ್ಯವಾಗಿಲ್ಲ. ಮುಫಾದಲ್ ಮೋರಾ ಎನ್ನುವ ನೆಟ್ಟಿಗ ಈ ವಿಚಾರವನ್ನು ತನ್ನ ಟ್ವಿಟರ್ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾನೆ. ಸದ್ಯ ಈ ಸುದ್ದಿ ಭಾರಿ ಚರ್ಚೆಗೆ ಗ್ರಾಸವಾಗುತ್ತಿದೆ. ಅಷ್ಟಕ್ಕೂ ಆರ್ ಸಿ ಬಿ ಸೇರದಂತೆ ಕೆ ಎಲ್ ರಾಹುಲ್ಗೆ ಫ್ರಾಂಚೈಸಿ ಇಷ್ಟು ದೊಡ್ಡ ಮೊತ್ತವನ್ನು ನೀಡಲು ಮುಂದಾ ಮುಂದಾಗಿದ್ದು ಏಕೆ ಎನ್ನುವ ಅನುಮಾನ ಹುಟ್ಟುಹಾಕಿದೆ ಸ್ನೇಹಿತರೆ. ಇದೇ ವರ್ಷ ನಡೆದಿದ್ದ I P L ವೇಳೆ ಆರ್ ಅಶ್ವಿನ್ ಜೊತೆಗಿನ ಟಿ ಸ್ಟೋರೀಸ್ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೆ ಎಲ್ ರಾಹುಲ್, ಎರಡ್ ಸಾವಿರದ ಹದಿಮೂರರಲ್ಲಿ ವಿರಾಟ್ ಕೊಹ್ಲಿ ಅವರು ನನ್ನನ್ನು ಆರ್ ಸಿ ಬಿ ತಂಡಕ್ಕೆ ಸೇರಿಸಿಕೊಂಡರು. ನಾನು ಬೆಂಗಳೂರು ತಂಡದಲ್ಲಿ ಆಡಲು ಇಷ್ಟಪಡುತ್ತೇನೆ. ನಾನು ಅಲ್ಲಿಂದಲೇ ಈ ಪಯಣ ಆರಂಭಿಸಿದೆ. ಅಲ್ಲಿಯೇ ಇದನ್ನು ಅಂತ್ಯಗೊಳಿಸಲು ಬಯಸುತ್ತೇನೆ. ಇದು ನನ್ನ ತಲೆಯಲ್ಲಿದೆ ಎಂದು ಹೇಳಿದ್ದರು. ಹೀಗಾಗಿ ರಾಹುಲ್ ಹದಿನೆಂಟನೇ ಆವೃತ್ತಿಯಲ್ಲಿ ಆರ್ ಸಿ ಬಿ ಸೇರಲಿದ್ದಾರೆ ಎನ್ನಲಾಗುತ್ತಿತ್ತು. ಅಭಿಮಾನಿಗಳು ಕೂಡ ಆರ್ ಸಿ ಬಿ ಜೆರ್ಸಿಯಲ್ಲಿ ಕೆ ಎಲ್ ರಾಹುಲ್ ಅವರ ಫೋಟೋವನ್ನು ಎಡಿಟ್ ಮಾಡಿ ಸ್ವಾಗತ ಎನ್ನುವ ಪೋಸ್ಟ್ ಅನ್ನು ಕೂಡ ಹಂಚಿಕೊಂಡಿದ್ದರು. ಆದರೆ ಫ್ರಾಂಚೈಸಿ ಅವರನ್ನು ತಂಡಕ್ಕೆ ಸೇರದಂತೆ ಹಣ ನೀಡಲು ಮುಂದಾಗಿದೆ ಎನ್ನಲಾಗುತ್ತಿದೆ. ಕಳೆದ ಆವೃತ್ತಿಯಲ್ಲಿ ಲಕ್ನೋ ತಂಡದ ಮಾಲೀಕ ಗೋಯಂಕಾ ತೋರಿದ ವರ್ತನೆಯಿಂದ ರಾಹುಲ್ ಬೇಸರಗೊಂಡಿದ್ದರು. ಈ ವೇಳೆ ರಾಹುಲ್ ಮುಂದಿನ ಆವೃತ್ತಿಯಲ್ಲಿ ಲಕ್ನೋ ತೊರೆಯುವುದು ಬಹುತೇಕ ಖಚಿತ ಎನ್ನಲಾಗುತ್ತಿತ್ತು. ಒಟ್ಟಾರೆ ಟೀಮ್ ಇಂಡಿಯಾ ಪರ ಕೂಡ ಕೂಡ ಫಾರ್ಮ್ ಕಳೆದುಕೊಂಡಿರುವ ಕೆ ಎಲ್ ರಾಹುಲ್ ಈ ಬಾರಿ ಯಾವ ತಂಡದ ಪಾಲಾಗಿದ್ದಾರೆ ಎನ್ನುವುದು ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಇನ್ನೊಂದು ಮೂಲಗಳ ಪ್ರಕಾರ ರಿಂಕು ಸಿಂಗ್ ಅಥವಾ ಹಾರ್ದಿಕ್ ಪಾಂಡ್ಯರವರನ್ನು ಖರೀದಿಸಲು ಆರ್ ಸಿ ಬಿ ಯೋಚಿಸಿದೆ ಎನ್ನಲಾಗುತ್ತಿದೆ. ಮಧ್ಯಮ ಕ್ರಮಾಂಕದಲ್ಲಿ ಮ್ಯಾಚ್ ಫಿನಿಶಿಂಗ್ ಮಾಡುವ ಆಟಗಾರರು ಇಲ್ಲದ್ದು ತಂಡಕ್ಕೆ ಇದುವರೆಗೆ ಹಿನ್ನಡೆಯಾಗಿತ್ತು. ಇದೇ ಕಾರಣಕ್ಕೆ ಪಾಂಡ್ಯ ಅಥವಾ ರಿಂಕು ಅವರನ್ನು ಖರೀದಿಸಲು ಮುಂದಾಗಿದೆ ಎನ್ನಲಾಗುತ್ತಿದೆ ಆರ್ ಸಿ ಬಿ ಫ್ರಾಂಚೈಸಿ ಸ್ನೇಹಿತರೆ.